ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗ್ತಾ ಇದೆ, ಜಗಳ ಆಗ್ತಾ ಇದೆ. ಗುರುಗಳೇ, ನನ್ನ ಮಗಳು ಗಂಡನನ್ನು ಬಿಟ್ಟು ಮನೆಯಲ್ಲಿ ಕುಂತಿದ್ದಾಳೆ, ಹೋಗ್ತಾ ಇಲ್ಲ, ಅಥವಾ ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇಬ್ಬರು ಜಗಳನೇ ಆಗ್ತಾ ಇದೆ ಅಂದರೆ ಈ ತಂತ್ರ ಮಾಡಿ. ಭೋಜುಪತ್ರೆ ನಿಮಗೆ ಗೊತ್ತಿದೆ, ಭೋಜುಪತ್ರೆಯನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಈ ವಶೀಕರಣದ ಚಕ್ರವನ್ನು, ಯಂತ್ರವನ್ನು ಬರೀಬೇಕು. ಬರೆದು ಮಧ್ಯಭಾಗದಲ್ಲಿ ಯಾರು ಬಿಟ್ಟು ಹೋಗಿದ್ದಾರೆ ಅವರ ಹೆಸರನ್ನು ಬರಿಬೇಕು. ಈ ರೀತಿಯಾಗಿ ಬರೆದು ಭೋಜಪತ್ರೆಯಲ್ಲೇ ಬರೀಬೇಕು. ಬರೆದು ವೀಕ್ಷಕರೇ, ನೀವು ಮಲಗುವಂಥ ಬೆನ್ನಿನ ಕೆಳಗಡೆ ಇಟ್ಕೋಬೇಕು. ಇಟ್ಕೊಳ್ಳಿ. ಯಾರು ದೂರ ಆಗಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ, ಯಾರು ಗಂಡ ಹೆಂಡತಿ ಸೇರೋದಿಲ್ವೋ, ಮನೆಯಲ್ಲೇ ಇದ್ದರೂ ಕೂಡ ಇದನ್ನು ಮಾಡ್ಬೋದು. ಮಾಡಿ. ನಮಸ್ಕಾರ.